ಮಿತ್ರರೇ ನಮಸ್ಕಾರ. ಭಾರತ ಇತಿಹಾಸದ ಪುಟಗಳನ್ನು ತಿರುವಿದಾಗ ಶೌರ್ಯ, ಸಾಹಸ ಮತ್ತು ಸ್ವಾಭಿಮಾನದ ಹೊಳಪಿನಲ್ಲಿ ಮಿಂಚುವಂತಹ ಒಂದು ಹೆಸರು ನಮ್ಮ ಕಣ್ಮುಂದೆ ಬಂದು ನಿಲ್ಲುತ್ತೆ. ಉತ್ತರ ಭಾರತದ ಮಹಾ ಸಾಮ್ರಾಟನನ್ನೇ ನರ್ಮದಾ ನದಿ ತೀರದಲ್ಲಿ ತಡೆದು ದಕ್ಷಿಣ ಭಾರತದ ಗೌರವವನ್ನ ಅಖಂಡವಾಗಿ ಕಾಪಾಡಿದಂತಹ ಆ ಮಹಾನ್ ಚಕ್ರವರ್ತಿ ಬಾದಾಮಿ ಚಾಲುಕ್ಯ ವಂಶದ ಇಮ್ಮಡಿ ಪುಲಿಕೇಶಿ. ಕತ್ತಿಯ ತೀಕ್ಷ್ಣತೆಗೂ ಮೀರಿದ ಅವನ ಧೈರ್ಯ, ಯುದ್ಧ ಭೂಮಿಯಲ್ಲಿ ಅವನು ತೋರಿದಂತಹ ಸಾಹಸ ಮತ್ತು ಪರಾಕ್ರಮವನ್ನ ಇತಿಹಾಸ ಎಂದಿಗೂ ಮರೆಯೋದಿಲ್ಲ. ಆತನ ಶೌರ್ಯದ ಕಥೆಯನ್ನ ಯಾವತ್ತೂ ಕೂಡ ನೆನ್ಪಿಡ್ಕೋಬೇಕು. ಅದನ್ನ ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ನೋಡೋಣ ಬನ್ನಿ. ಇತಿಹಾಸದ ಈ ಗರ್ವಭರಿತ ಅಧ್ಯಾಯವನ್ನ ನಮ್ಮ ಜೊತೆ ನೀವು ಕೂಡ ಅನುಭವಿಸಿ. ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದೇ ಅಚ್ಚರಿಯ ಮಾಹಿತಿಗಾಗಿ ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಮಿತ್ರರೇ, ಭಾರತ ಪ್ರಾಚೀನ ಇತಿಹಾಸ ಅನೇಕ ಮಹಾವೀರರ ಸಾಹಸಗಳಿಂದ ಕೂಡಿದೆ. ಆ ಸಾಲಿನಲ್ಲಿ ನಿಲ್ಲುವಂತಹ ದಕ್ಷಿಣ ಭಾರತದ ರಾಜಕೀಯ, ಸಾಂಸ್ಕೃತಿಕ ಮತ್ತು ಸೈನಿಕ ಇತಿಹಾಸಕ್ಕೆ ಹೊಸ ದಿಕ್ಕು ನೀಡಿದಂತಹ ಮಹಾನ್ ಚಕ್ರವರ್ತಿ ಬಾದಾಮಿ ಚಾಲುಕ್ಯ ವಂಶದ ಇಮ್ಮಡಿ ಪುಲಿಕೇಶಿ ಅಗ್ರಸ್ಥಾನದಲ್ಲಿ ಇರ್ತಾರೆ. ಅವರ ಅಪಾರವಾದಂತಹ ಸೈನ್ಯ ಶಕ್ತಿ, ಪರಾಕ್ರಮ, ರಾಜತಾಂತ್ರಿಕ ಚಾತುರ್ಯ ಮತ್ತು ದೂರದೃಷ್ಟಿಯಿಂದ ಇಮ್ಮಡಿ ಪುಲಿಕೇಶಿ ದಕ್ಷಿಣ ಭಾರತದ ರಾಜಕೀಯ ಭೂಪಟವನ್ನೇ ಮರುಚಿತ್ರಣಗೊಳಿಸಿದಂತಹ ಶಕ್ತಿಶಾಲಿ ದೊರೆ. ಇಮ್ಮಡಿ ಪುಲಿಕೇಶಿ ಚಾಲುಕ್ಯ ವಂಶದ ರಾಜ ಕೀರ್ತಿವರ್ಮನ ಪುತ್ರನಾಗಿದ್ದ. ಬಾಲ್ಯದಲ್ಲಿ ರಾಜಕೀಯ ಗೊಂದಲಗಳನ್ನ ಎದುರಿಸಬೇಕಾಗಿರ್ತಕ್ಕಂಥ ಸಂದರ್ಭ ಪುಲಿಕೇಶಿಯ ಎದುರುಗಡೆ ಇರುತ್ತೆ. ತಂದೆಯ ಮರಣದ ನಂತರ ಉಂಟಾದಂತಹ ಅಸ್ಥಿರ ಪರಿಸ್ಥಿತಿಯಲ್ಲಿ ತನ್ನ ಮಾವನಾದ ಮಂಗಳೇಶನ ವಿರುದ್ಧ ಹೋರಾಟ ನಡೆಸಿ ಶೌರ್ಯದಿಂದ ವಿಜಯವನ್ನ ಸಾಧಿಸಿ ಸಿಂಹಾಸನವನ್ನ ಅಲಂಕರಿಸ್ತಾನೆ. ಈ ಘಟನೆಯೇ ಅವನ ಧೈರ್ಯ, ದೃಢ ಸಂಕಲ್ಪ ಮತ್ತು ನಾಯಕತ್ವದ ಮೊದಲ ಪರಿಚಯವಾಗುತ್ತೆ. ರಾಜ್ಯವನ್ನು ಪಡೆಯುವುದು ಮಾತ್ರವಲ್ಲ, ಅದನ್ನು ಬಲಿಷ್ಠವಾಗಿ ಕಾಪಾಡುವುದು ಅವನ ಮುಖ್ಯ ಉದ್ದೇಶವಾಗಿರುತ್ತೆ. ಗೆಳೆಯರೆ, ಇಮ್ಮಡಿ ಪುಲಿಕೇಶಿಯ ಶೌರ್ಯ ಆತನ ಯುದ್ಧಗಳಲ್ಲಿ ಜಯಗಳಿಸಿದ್ದನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಪಶ್ಚಿಮ ಭಾರತದ ಲಾಟ, ಮಾಳವ, ಗೂರ್ಜರ ಪ್ರದೇಶಗಳ ಮೇಲೆ ವಿಜಯವನ್ನ ಸಾಧಿಸಿ ತನ್ನ ಸಾಮ್ರಾಜ್ಯದ ಗಡಿಯನ್ನ ವಿಸ್ತರಿಸ್ತಾನೆ. ದಕ್ಷಿಣದಲ್ಲಿ ಕಂಚಿಯ ಪಲ್ಲವರ ವಿರುದ್ಧ ನಡೆಸಿದಂತಹ ಯುದ್ಧಗಳಲ್ಲಿ ಅವನು ತೋರಿದಂತಹ ಪರಾಕ್ರಮ ಇತಿಹಾಸ ಪ್ರಸಿದ್ಧವಾಗಿ ನಮ್ಮ ಕಣ್ಮುಂದೆ ಇರುತ್ತೆ. ವಿಶೇಷವಾಗಿ ಪಲ್ಲವ ದೊರೆ ಮಹೇಂದ್ರ ವರ್ಮನನ್ನ ಸೋಲಿಸಿ ಕಂಚಿಯವರೆಗೆ ತನ್ನ ವಿಜಯ ಪತಾಕೆಯನ್ನ ಹಾರಿಸಿದಂತಹ ಘಟನೆ ಅವನ ಸೈನ್ಯ ಶಕ್ತಿಯ ಶ್ರೇಷ್ಠತೆಗೆ ಮತ್ತೊಂದು ಉದಾಹರಣೆಯಾಗಿದೆ. ಇಮ್ಮಡಿ ಪುಲಿಕೇಶಿಯ ಶೌರ್ಯದ ಶಿಖರವೆಂದರೆ ಉತ್ತರ ಭಾರತದ ಮಹಾ ಸಾಮ್ರಾಟ ಹರ್ಷವರ್ಧನನನ್ನ ನರ್ಮದಾ ನದಿ ತೀರದಲ್ಲಿ ತಡೆದಂತಹ ಘಟನೆ.
ಉತ್ತರ ಭಾರತದ ಶಕ್ತಿಶಾಲಿ ಚಕ್ರವರ್ತಿಯಾಗಿದ್ದಂತಹ ಹರ್ಷವರ್ಧನ ದಕ್ಷಿಣಕ್ಕೆ ವಿಸ್ತರಿಸೋದಕ್ಕೆ ಯತ್ನಿಸಿದಾಗ ಪುಲಕೇಶಿ ತನ್ನ ಧೀರ ಸೇನೆಯೊಂದಿಗೆ ಅವನನ್ನ ಎದುರುಗೊಳ್ತಾನೆ. ಎದುರಾಗಿ ಹರ್ಷನ ಭಾರೀ ಸೈನ್ಯವನ್ನ ಸೋಲುಣಿಸ್ತಾನೆ. ಈ ವಿಜಯದಿಂದ ನರ್ಮದಾ ನದಿಯ ಉತ್ತರ ದಕ್ಷಿಣದ ಭಾರತದ ಗಡಿರಾಜ್ಯವಾಗಿ ರೂಪುಗೊಳ್ಳುತ್ತೆ. ಈ ಸಾಧನೆ ಇಮ್ಮಡಿ ಪುಲಿಕೇಶಿಯನ್ನ ಅಖಿಲ ಭಾರತ ಮಟ್ಟದಲ್ಲಿ ಅಜೇಯ ಚಕ್ರವರ್ತಿಯನ್ನಾಗಿ ಮರುಸ್ಥಾಪನೆ ಮಾಡುತ್ತೆ. ಮಿತ್ರರೇ, ಇಮ್ಮಡಿ ಪುಲಿಕೇಶಿ ಕೇವಲ ಯೋಧ ಅಲ್ಲ, ಚತುರ ರಾಜತಾಂತ್ರಿಕನೂ ಆಗಿದ್ದ. ವಿದೇಶಿ ರಾಷ್ಟ್ರಗಳೊಂದಿಗೆ ರಾಜಕೀಯ ಸಂಬಂಧಗಳನ್ನ ಬೆಳೆಸಿಕೊಂಡಿದ್ದ. ಅವನ ಬುದ್ಧಿಮತ್ತೆ ಅದಕ್ಕೆ ಗಮನಾರ್ಹವಾಗಿರ್ತಕ್ಕಂತಹ ಉದಾಹರಣೆಯಾಗಿದೆ. ಪರ್ಷಿಯನ್ ಸಾಮ್ರಾಟ ಖುಸ್ರೋನೊಂದಿಗೆ ಸ್ನೇಹಪೂರ್ವ ಸಂಬಂಧವನ್ನ ಹೊಂದಿದ್ದ ಅನ್ನುವಂಥದ್ದು ಐತಿಹಾಸಿಕ ದಾಖಲೆಗಳು ನಮ್ಮ ಕಣ್ಣು ಮುಂದೆ ಬರ್ತಾವೆ. ಚೀನಾದ ಯಾತ್ರಿಕ ಯುಎನ್ ಸಾಂಗ್ ಅವನ ಆಡಳಿತವನ್ನ ಪ್ರಶಂಸೆ ಮಾಡಿ ಅವನ ನ್ಯಾಯಪಾಲನೆ ಮತ್ತು ಸುವ್ಯವಸ್ಥಿತ ಆಡಳಿತವನ್ನ ವರ್ಣಿಸ್ತಾನೆ. ಶೌರ್ಯ ಮತ್ತು ಪರಾಕ್ರಮದ ಜೊತೆಗೆ ಇಮ್ಮಡಿ ಪುಲಿಕೇಶಿ ಉತ್ತಮ ಆಡಳಿತಗಾರನಾಗಿದ್ದ. ರಾಜ್ಯದಲ್ಲಿ ಕಾನೂನು, ತೆರಿಗೆ ವ್ಯವಸ್ಥೆ, ಸೇನಾ ಸಂಘಟನೆಗಳನ್ನ ಬಲಪಡಿಸಿಕೊಂಡಿದ್ದ. ಕಲೆ, ಸಾಹಿತ್ಯ ಮತ್ತು ಧರ್ಮಗಳಿಗೆ ಉತ್ತೇಜನವನ್ನ ನೀಡಿದ್ದು ಅವನ ಆಡಳಿತಕ್ಕೆ ಒಂದು ಸ್ಪಷ್ಟ ನಿದರ್ಶನವಾಗಿರುತ್ತೆ. ಬಾದಾಮಿ ಚಾಲುಕ್ಯರ ವಾಸ್ತುಶಿಲ್ಪ ವಿಶೇಷವಾಗಿ ಬೆಳೆಯೋದಕ್ಕೆ ಕಾರಣ ಇಮ್ಮಡಿ ಪುಲಿಕೇಶಿ. ಐಹೊಳೆ, ಬಾದಾಮಿ, ಪಟ್ಟದ ಕಲ್ಲಿನ ದೇವಾಲಯಗಳು ಅವನ ಕಾಲದ ಸಾಂಸ್ಕೃತಿಕ ವೈಭವಕ್ಕೆ ಜೀವಂತ ಉದಾಹರಣೆಗಳಾಗಿವೆ. ಗೆಳೆಯರೆ, ಇಮ್ಮಡಿ ಪುಲಿಕೇಶಿ ಶೌರ್ಯ ಮತ್ತು ಪರಾಕ್ರಮದ ಪ್ರತಿರೂಪವಾಗಿದ್ದಂತಹ ಮಹಾನ್ ಚಕ್ರವರ್ತಿ. ಯುದ್ಧ ಭೂಮಿಯಲ್ಲಿ ಅಜೇಯ ಯೋಧನಾಗಿ, ಆಡಳಿತದಲ್ಲಿ ನ್ಯಾಯಪ್ರಿಯ ರಾಜನಾಗಿ, ರಾಜತಾಂತ್ರಿಕತೆಯ ವಿಷಯದಲ್ಲಿ ದೂರದೃಷ್ಟಿಯ ನಾಯಕನಾಗಿ ಅವನು ಇತಿಹಾಸದಲ್ಲಿ ಅಜರಾಮರರಾಗಿ ಉಳ್ಕೊಂಡಿದ್ದಾನೆ. ಅವನ ಸಾಧನೆಗಳು ಕೇವಲ ಚಾಲುಕ್ಯ ವಂಶಕ್ಕೆ ಮಾತ್ರ ಅಲ್ಲ, ಸಂಪೂರ್ಣ ಭಾರತೀಯ ಇತಿಹಾಸಕ್ಕೂ ಹೆಮ್ಮೆಯ ವಿಷಯ. ಇಮ್ಮಡಿ ಪುಲಿಕೇಶಿಯ ಜೀವನ ಧೈರ್ಯ, ಶಕ್ತಿ ಮತ್ತು ರಾಷ್ಟ್ರಭಕ್ತಿಯ ಆದರ್ಶವಾಗಿ ಇಂದಿಗೂ ಕೂಡ ನಮ್ಗೆಲ್ರಿಗೂ ಕೂಡ ಪ್ರೇರಣೆಯಾಗಿ ಉಳ್ಕೊಂಡಿದೆ. ಗೆಳೆಯರೆ, ಇಂತಹ ಮಹಾನ್ ದೊರೆಗಳು ಕೇವಲ ಇತಿಹಾಸದ ಪಾತ್ರಗಳಲ್ಲ, ಅವರು ನಮ್ಮ ಆತ್ಮವಿಶ್ವಾಸ ಮತ್ತು ಸ್ವಾಭಿಮಾನದ ಸಂಕೇತಗಳು. ಇಮ್ಮಡಿ ಪುಲಿಕೇಶಿಯ ಶೌರ್ಯ ಮತ್ತು ಪರಾಕ್ರಮ ನಮಗೆ ಕಲಿಸುವ ಪಾಠ ಒಂದೇ: ಸಾಹಸ, ದೃಢ ಸಂಕಲ್ಪ ಮತ್ತು ಧೈರ್ಯ ಇದ್ರೆ ಯಾವುದೇ ಶಕ್ತಿಯು ನಮ್ಮನ್ನು ತಡೆಯೋದಕ್ಕೆ ಸಾಧ್ಯವಿಲ್ಲ. ಈ ಇತಿಹಾಸದ ಕಥನ ನಿಮ್ಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತೊಂದು ರೋಚಕ ಇತಿಹಾಸದ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಪುಲಿಕೇಶಿ, ಜೈ ಕರ್ನಾಟಕ.